ಬೆಂಗಳೂರು ನಗರ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ನಾಲ್ಕು ಸಮಾರೋಪ ಸಮಾರಂಭದಲ್ಲಿ ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪಾಲ್ಗೊಂಡಿದ್ದರು. ನೂರು ಮೀಟರ್ ಓಟ, ಹಗ್ಗಜಗ್ಗಾಟ, ಜಿಮ್ಖಾನೆ ಸೇರಿದಂತೆ ವಿವಿಧ ಆಟಗಳಿಗೆ ಚಾಲನೆ ನೀಡಿದರು. ಬಳಿಕ ವಿಜೇತ ಪೊಲೀಸ್ ಕ್ರೀಡಾಪಟುಗಳಿಗೆ ಹಾಗೂ ಪೊಲೀಸ್ ತಂಡಗಳಿಗೆ ಬಹುಮಾನ ನೀಡಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾನ್ಯ ಗೃಹ ಸಚಿವರ ಪತ್ನಿ ಶ್ರೀ ಕನ್ನಿಕಾ ಪರಮೇಶ್ವರಿ, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾದ ಅಲೋಕ್ ಮೋಹನ್, ನಗರ ಪೊಲೀಸ್ ಆಯುಕ್ತರಾದ ಬಿ ದಯಾನಂದ್ ಅವರು ಉಪಸ್ಥಿತರಿದ್ದರು. ವರದಿ ಹನುಮಂತರಾಯಪಾಡಿ, ತೋವಿನಕೆರೆ.
ಅದೇ ರೀತಿಯಲ್ಲಿ ನಮ್ಮ ಈ ಒಂದು ಬೆಂಗಳೂರು ನಗರ ಪೊಲೀಸ್ ರಾಷ್ಟ್ರೀಯ ಕ್ರೀಡಾಕೂಟದ ಹದಿನೆಂಟು ಡಿವಿಷನ್ಗಳಿಂದ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಎಲ್ಲಾ ತಂಡಗಳಿಂದ ತಲಾ ಇತ್ತು. ಅಂತಿಮವಾಗಿ ರಿಪೋರ್ಟ್ ಮಾಡಿ ಬಂದಿದೆ ಕಿಲೋಮೀಟರ್ ಎಲ್ಲ ಮೇನ್ ಕ್ಯಾಪ್ಟನ್.
ಮ್ಯೂಸಿಕಲ್ ಚೇರ್ ಪಂದ್ಯಾವಳಿಗೆ ನಮ್ಮ ಬ್ಯಾನರ್ ಸಿಬ್ಬಂದಿ ಸಿದ್ಧತೆ ಇರಲಿ.
ನಾರ್ತ್ ಈಸ್ಟ್ ಮತ್ತು ವೆಸ್ಟ್ ಟ್ರಾಫಿಕ್ ಟೀಮ್ ಎಲ್ಲಿದೆ? ಅದೇ ರೀತಿಯಲ್ಲಿ ನಮ್ಮ ಈ ಒಂದು ಬೆಂಗಳೂರು ನಗರ ಪೊಲೀಸ್ ರಾಷ್ಟ್ರೀಯ ಕ್ರೀಡಾಕೂಟದ ಹದಿನೆಂಟು ಡಿವಿಷನ್ಗಳಿಂದ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಎಲ್ಲಾ ತಂಡಗಳಿಂದ ತಲಾ ಇತ್ತು. ಅಂತಿಮವಾಗಿ ರಿಪೋರ್ಟ್ ಮಾಡಿ ಬಂದಿದೆ ಕಿಲೋಮೀಟರ್ ಎಲ್ಲ ಮೇನ್ ಕ್ಯಾಪ್ಟನ್.
ಮ್ಯೂಸಿಕಲ್ ಚೇರ್ ಪಂದ್ಯಾವಳಿಗೆ ನಮ್ಮ ಬ್ಯಾನರ್ ಸಿಬ್ಬಂದಿ ಸಿದ್ಧತೆ ಇರಲಿ.
ನಾರ್ತ್ ಈಸ್ಟ್ ಮತ್ತು ವೆಸ್ಟ್ ಟ್ರಾಫಿಕ್ ಟೀಮ್ ಎಲ್ಲಿದೆ? ಅದೇ ರೀತಿಯಲ್ಲಿ ನಮ್ಮ ಈ ಒಂದು ಬೆಂಗಳೂರು ನಗರ ಪೊಲೀಸ್ ರಾಷ್ಟ್ರೀಯ ಕ್ರೀಡಾಕೂಟದ ಹದಿನೆಂಟು ಡಿವಿಷನ್ಗಳಿಂದ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಎಲ್ಲಾ ತಂಡಗಳಿಂದ ತಲಾ ಇತ್ತು. ಅಂತಿಮವಾಗಿ ರಿಪೋರ್ಟ್ ಮಾಡಿ ಬಂದಿದೆ ಕಿಲೋಮೀಟರ್ ಎಲ್ಲ ಮೇನ್ ಕ್ಯಾಪ್ಟನ್.
ಮ್ಯೂಸಿಕಲ್ ಚೇರ್ ಪಂದ್ಯಾವಳಿಗೆ ನಮ್ಮ ಬ್ಯಾನರ್ ಸಿಬ್ಬಂದಿ ಸಿದ್ಧತೆ ಇರಲಿ.
ನಾರ್ತ್ ಈಸ್ಟ್ ಮತ್ತು ವೆಸ್ಟ್ ಟ್ರಾಫಿಕ್ ಟೀಮ್ ಎಲ್ಲಿದೆ?